ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ನ ಬಗ್ಗೆ ತಿಳ್ಕೊಳ್ಳೋಣ. ಹಾಗೆ ತುಂಬ ಜನ ಕಮೆಂಟ್ ಸೆಕ್ಷನಲ್ಲಿ ಈಗಾಗಲೇ ಒಂದು ಪ್ರಶ್ನೆಯನ್ನು ಕೇಳ್ತಾ ಇದ್ದೀರಿ, ಅದೇನಂತಂದ್ರೆ ನಾಳೆ ಮಾರ್ಕೆಟ್ ಓಪನ್ ಇರುತ್ತಾ ಅಂತ. ಅದ್ರ ಬಗ್ಗೆ ಕೂಡ ಕೆಲವೊಂದು ವಿಚಾರಗಳನ್ನು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಂಥ ಪ್ರಯತ್ನ ಮಾಡೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರೋಂಥ ಯಾವುದೇ ಸ್ಟಾಕನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಷನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಅನ್ನು ನೋಡೋದಾದ್ರೆ ಸೆನ್ಸೆಕ್ಸ್ ಅಲ್ಲಿ ನೋಡ್ಬೋದು ಸಾವಿರದ ಇನ್ನೂರ ನಲವತ್ತೈದು ಪಾಯಿಂಟ್ಸ್ ಅಥವಾ one point seven two percent positive performance ಕಂಡು ಬಂದಿದೆ. ಗ್ಯಾಪ್ ಅಪ್ ಓಪನ್ ಆಯಿತು, ಅದರ ನಂತರ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಕಂಟಿನ್ಯೂ ಆಯಿತು. ಓವರ್ ಆಲ್ ಸಾವಿರದ ಇನ್ನೂರ ನಲವತ್ತೈದು ಪಾಯಿಂಟ್ಸ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ ನಮ್ಮ ಮಾರ್ಕೆಟ್. ಹಾಗೆ ನಾವು ನಿಫ್ಟಿ ಪರ್ಫಾರ್ಮೆನ್ಸ್ಗೆ ಬಂದರೆ ನಿಫ್ಟಿನಲ್ಲೂ ಕೂಡ ಮುನ್ನೂರ ಐವತ್ತೈದು ಪಾಯಿಂಟ್ಸ್ ಅಥವಾ one point six two percent positive performance ಕಂಡು ಬಂದಿದೆ. ಎರಡು ಕೂಡ ಆಲ್ ಟೈಮ್ ಹೈಯನ್ನು ಇವತ್ತು ಅಚೀವ್ ಮಾಡಿದ್ದಾವೆ. ನೋಡ್ಬೋದು ಇಪ್ಪತ್ತೆರಡು ಸಾವಿರದ ಮುನ್ನೂರ ಐವತ್ಮೂರು ಇವತ್ತಿನ ಹೈ ಕೂಡ ನೋಡ್ಬೋದು ಇಪ್ಪತ್ತೆರಡು ಸಾವಿರದ ಮುನ್ನೂರ ಐವತ್ಮೂರು. ಹಾಗೆ ಸೆನ್ಸೆಕ್ಸ್ ಅಲ್ಲಿ ಬಂದರೆ ಎಪ್ಪತ್ಮೂರು ಸಾವಿರದ ಎಂಟುನೂರ ಹತ್ತೊಂಬತ್ತು, ಇಲ್ಲೂ ಕೂಡ ನೋಡ್ಬೋದು ಎಪ್ಪತ್ಮೂರು ಸಾವಿರದ ಎಂಟುನೂರ ಹತ್ತೊಂಬತ್ತು. ಜಸ್ಟ್ ಒಂದೇ ಟ್ರಿಗರ್ ಪಾಯಿಂಟ್, ಎಷ್ಟೇ ದೊಡ್ಡ ಸಪೋರ್ಟ್ ಲೆವೆಲ್ ಕೂಡ ಬ್ರೇಕ್ ಆಗುತ್ತೆ ಒಂದು ಟ್ರಿಗರ್ ಪಾಯಿಂಟ್ ಇಂದ, ಅಥವಾ ಎಷ್ಟೇ ದೊಡ್ಡ ರೆಸಿಸ್ಟೆನ್ಸ್ ಲೆವೆಲ್ ಕೂಡ ಬ್ರೇಕ್ ಆಗುತ್ತೆ ಅನ್ನೋದನ್ನ ಇವತ್ತು ಮಾರ್ಕೆಟ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಒಂದು ಪಾಸಿಟಿವ್ ನ್ಯೂಸ್ ಎಷ್ಟೇ ಸ್ಟ್ರಾಂಗ್ ರೆಸಿಸ್ಟೆನ್ಸ್ ಅಂದ್ರೂ ಕೂಡ ಅಂತಹದ್ದನ್ನು ಕೂಡ ಸೆಕೆಂಡ್ಸ್ ಅಲ್ಲಿ ಬ್ರೇಕ್ ಮಾಡಿ ಮೇಲೆ ಹೋಗುತ್ತೆ. ಹಾಗೆ ಒಂದು ನೆಗೆಟಿವ್ ನ್ಯೂಸ್ ಎಂತ ಸ್ಟ್ರಾಂಗ್ ಸಪೋರ್ಟ್ ಝೋನ್ ಅನ್ನುವಂಥದ್ದನ್ನು ಕೂಡ ಈಸಿಯಾಗಿ ಬ್ರೇಕ್ ಮಾಡಿ ಕೆಳಗಡೆ ಹೋಗುತ್ತೆ. ಇವತ್ತು ಪಾಸಿಟಿವ್ ನ್ಯೂಸ್ ಬಂತು ನಿನ್ನೆ ಸಂಜೆ, ಹಾಗಾಗಿ ಈ ರೀತಿಯ ಪರ್ಫಾರ್ಮೆನ್ಸ್ ಅನ್ನ ನಾವು ನೋಡ್ಲಿಕ್ಕೆ ಸಿಕ್ಕಿದೆ ನಮ್ಮ ಮಾರ್ಕೆಟ್ ಅಲ್ಲಿ. ಈಗಾಗಲೇ ನಿಮ್ಗೆ ಗೊತ್ತಿದೆ ಯಾಕೆ ಇವತ್ತು ನಮ್ಮ ಮಾರ್ಕೆಟ್ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡ್ತು ಅನ್ನೋದ್ರ ಬಗ್ಗೆ. ಯಾಕಂದ್ರೆ ನಿನ್ನೆ ವಿಡಿಯೋದಲ್ಲಿ ಈಗಾಗಲೇ ಎಕ್ಸ್ಪ್ಲೈನ್ ಮಾಡಿದ್ದೆ. ಇನ್ ಕೇಸ್ ನೀವು ಈ ವಿಡಿಯೋನ ನೋಡಿದ್ರೆ ನಿಮ್ಗೆ ಗೊತ್ತಿರುತ್ತೆ, ಜಿ ಡಿ ಪಿ ಡೇಟಾ ಬಗ್ಗೆ ಈಗಾಗಲೇ ಕವರ್ ಮಾಡಿದ್ವಿ. ಸೊ ಎಕ್ಸ್ಪೆಕ್ಟೇಷನ್ಗಿಂತೂ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಬಂತು. ಸಿಕ್ಸ್ ಪಾಯಿಂಟ್ ಸಿಕ್ಸ್ ಎಕ್ಸ್ಪೆಕ್ಟೇಷನ್ ಇತ್ತು, ಬಂದಿದ್ದು ಏಯ್ಟ್ ಪಾಯಿಂಟ್ ಫೋರ್, ಅಂದ್ರೆ almost one point eight percent ಎಕ್ಸ್ಪೆಕ್ಟೇಷನ್ಗಿಂತೂ ಜಾಸ್ತಿ ಇತ್ತು. ಸೊ ಆ ರೀತಿ ಪರ್ಫಾರ್ಮೆನ್ಸ್ ಕಂಡು ಬಂದಾಗ ಅಬ್ವಿಯಸ್ಲಿ ಅದರ ಇಂಪ್ಯಾಕ್ಟ್ ಮಾರ್ಕೆಟ್ ಮೇಲೆ ಬಿದ್ದೇ ಬೀಳುತ್ತೆ. ಸೊ ಹಾಗಾಗಿನೇ ಇವತ್ತು ಮಾರ್ಕೆಟ್ ಒಂದೇ ಚಿಟಿಕೆ ಹೊಡೆಯೋದ್ರಲ್ಲಿ ಈ ರೀತಿ ಪರ್ಫಾರ್ಮೆನ್ಸ್ ಅನ್ನ ಕೊಡ್ಲಿಕ್ಕೆ ಕಾರಣ ಆಗಿದ್ದು. ಇನ್ ಕೇಸ್ ನಾವು ಫೈವ್ ಡೇಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೋಡ್ಬೋದು ಯಾವ ರೀತಿ ಡೌನ್ ಆಗಿತ್ತು ಮಾರ್ಕೆಟ್ ಅಂತ. ಬಟ್ ಒಂದೇ ದಿನದಲ್ಲಿ ಭರ್ಜರಿ ರಿಕವರಿಯನ್ನು ಕೂಡ ಮಾಡ್ಬಿಡ್ತು. ಓವರ್ ಆಲ್ ಒಳ್ಳೆ ಪರ್ಫಾರ್ಮೆನ್ಸ್ ನಮ್ಮ ಮಾರ್ಕೆಟ್ ಕೊಡ್ತು. ಅದಕ್ಕೆ ಕಾರಣ ಜಿ ಡಿ ಪಿ ಡೇಟಾ. ಸಾಕಷ್ಟು ಸೆಕ್ಟರ್ ಅಲ್ಲಿ ಎಕ್ಸ್ಪೆಕ್ಟೇಷನ್ ಏನಿತ್ತು ಅದೇ ರೀತಿ ಡೇಟಾ ಬಂದಿದೆ. ಆದ್ರೆ ಕೆಲವೊಂದು ಎಕ್ಸೆಪ್ಷನಲ್ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. ಅದರಲ್ಲೂ ನಮ್ಮ ಸರ್ಕಾರ ಮಾಡ್ತಿರುವಂತ ಕ್ಯಾಪೆಕ್ಸ್ ಪ್ಲಾನ್ಗಳು ತುಂಬಾನೇ ವರ್ಕೌಟ್ ಆಗಿದೆ. ಹಾಗಾಗಿನೇ ತುಂಬಾ ಒಳ್ಳೆ ಪ್ರಮಾಣದ ಗ್ರೋತ್ ಈ ಸಲದ ಜಿ ಡಿ ಪಿ ಡೇಟಾದಲ್ಲಿ ಕಂಡು ಬಂದಿರೋದು.
ನಾವು ಅಗ್ರಿ ನೋಡಿದ್ರೆ ಅಲ್ಲೂ ಸ್ವಲ್ಪ ಅಂಡರ್ ಪರ್ಫಾರ್ಮೆನ್ಸ್ ಇದೆ. ಮ್ಯಾನುಫ್ಯಾಕ್ಚರಿಂಗ್ ಅಲ್ಲಿ ನೋಡಿದ್ರೆ ಅಲ್ಲೂ ಕೂಡ ಅಂಡರ್ ಪರ್ಫಾರ್ಮೆನ್ಸ್ ಇದೆ. ಓವರ್ ಆಲ್ ಪರ್ಫಾರ್ಮೆನ್ಸ್ ಭರ್ಜರಿಯಾಗಿ ಇಂಪ್ರೂವ್ ಆಗಿರೋದು ಕ್ಯಾಪೆಕ್ಸ್ ಇಂದ ಅಂತ ಹೇಳ್ತಿದ್ದಾರೆ. ಅದು ಶಾರ್ಟ್ ಟರ್ಮ್ ಅಲ್ಲಿ ಅಷ್ಟೇ ಅಲ್ಲ, ಲಾಂಗ್ ರನ್ ಅಲ್ಲಿ ಬಿಗ್ ಇಂಪ್ಯಾಕ್ಟ್ ಅನ್ನ ಮಾಡೋ ಅಂತದ್ದು. ಸೊ ಹಾಗಾಗಿ ಮಾರ್ಕೆಟ್ ಅದನ್ನ ಇವತ್ತು ಪಾಸಿಟಿವ್ ಆಗಿ ತಗೊಂಡು ಭರ್ಜರಿ ಪರ್ಫಾರ್ಮೆನ್ಸ್ ಅನ್ನು ಕೂಡ ಕೊಟ್ಟಿದೆ. ನೆಕ್ಸ್ಟ್ ನಾವು ಸೆಕ್ಟೋರಲ್ ಇಂಡೈಸಸ್ಗಳು ಅಥವಾ ಬ್ರಾಡ್ ಮಾರ್ಕೆಟ್ ಇಂಡೈಸಸ್ಗಳ ಕಡೆ ಒಂದ್ಸಲ ಬರೋದಾದ್ರೆ, ನಿಫ್ಟಿ ಫಿಫ್ಟಿಯಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಬಂತು. ನೆಕ್ಸ್ಟ್ ಫಿಫ್ಟಿನಲ್ಲೂ ಚೆನ್ನಾಗಿ ಪರ್ಫಾರ್ಮೆನ್ಸ್ ಇದೆ. ನಿಫ್ಟಿ ಹಂಡ್ರೆಡ್ ಅಲ್ಲೂ ಕೂಡ ನೋಡಬಹುದು, ಒಂದೂವರೆ ಪರ್ಸೆಂಟ್. ಟೂ ಹಂಡ್ರೆಡ್ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಫೈವ್ ಹಂಡ್ರೆಡ್ ಮಿಡ್ ಕ್ಯಾಪ್ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ. ಮಿಡ್ ಕ್ಯಾಪ್ ಫಿಫ್ಟಿ ಕೂಡ ಹಾಗೆ, mid cap hundred, small cap hundred, mid cap one fifty, small cap fifty. So almost majority ಇಂಡೈಸಸ್ಗಳು ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟು. ಹಾಗೆ ನಾವು ಸೆಕ್ಟೋರಲ್ ಇಂಡೈಸಸ್ ಗಳಿಗೆ ಬಂದ್ರೆ ನಿಫ್ಟಿ ಬ್ಯಾಂಕ್ ಅಲ್ಲಿ ನೋಡಬಹುದು, ಭರ್ಜರಿ ಪರ್ಫಾರ್ಮೆನ್ಸ್ ಇವತ್ತು ಕಂಡು ಬಂದಿದೆ. ಇದಕ್ಕೆ ಪ್ರಮುಖ ಕಾರಣನೇ G D P data. So ಯಾಕೆ ಜಿ ಡಿ ಪಿ ಡೇಟಾ ಒಳ್ಳೆ ಪರ್ಫಾರ್ಮೆನ್ಸ್ ಬರ್ಲಿಕ್ಕೂ ಬ್ಯಾಂಕಿಂಗ್ ಸ್ಟಾಕ್ಗಳಲ್ಲಿ ಈ ರೀತಿ ರ್ಯಾಲಿ ಕಂಡು ಬರ್ಲಿಕ್ಕೂ ಕಾರಣ ಏನು ಅಂತ ಅನ್ಸ್ಬೋದು. ಕಾರಣ, ಇಂಟ್ರೆಸ್ಟ್ ರೇಟ್ ಅನ್ನ ಮುಂದಿನ ದಿನಗಳಲ್ಲಿ ಕಡಿಮೆ ಮಾಡುವಂತ ನಿರ್ಧಾರವನ್ನ ಮಾಡಬಹುದು ಆರ್ ಬಿ ಐ ಅನ್ನೋ ಅಂತ ಎಕ್ಸ್ಪೆಕ್ಟೇಷನ್ ಈಗ ಜಾಸ್ತಿ ಆಗುತ್ತೆ. ಯಾಕೆಂತಂದ್ರೆ ಎಕಾನಮಿನಲ್ಲಿ ಒಳ್ಳೆ ಸ್ಟೆಬಿಲಿಟಿ ಇದೆ, ಒಳ್ಳೆ ಗ್ರೋತ್ ಮೊಮೆಂಟಮ್ ಇದೆ ಅಂತಂದ್ರೆ ಅಬ್ವಿಯಸ್ಲಿ ಆರ್ ಬಿ ಐ ಕೂಡ ಮಾನಿಟರಿ ಪಾಲಿಸಿಯಲ್ಲಿ ರೇಟ್ ಕಟ್ ನಿರ್ಧಾರವನ್ನು ತಗೊಳ್ಬೋದು ಅನ್ನೋ ಎಕ್ಸ್ಪೆಕ್ಟೇಷನ್ ಮೇಲೆ ಇವತ್ತು ಈ ರೀತಿ ಪರ್ಫಾರ್ಮೆನ್ಸ್ ನಿಫ್ಟಿ ಬ್ಯಾಂಕ್ ಅಲ್ಲಿ ಕಂಡು ಬಂದಿದೆ. ನಿಫ್ಟಿ ಬ್ಯಾಂಕ್ ಅಲ್ಲಿ ಈ ರೀತಿ ಪರ್ಫಾರ್ಮೆನ್ಸ್ ಕಂಡು ಬಂದ್ರೆ ಅಬ್ವಿಯಸ್ಲಿ ಅದು ಇಂಪ್ಯಾಕ್ಟ್ ಮಾರ್ಕೆಟ್ ಮೇಲೆ ಬೀಳುತ್ತೆ. ಅದರ ಎಕ್ಸಾಂಪಲ್ ಅನ್ನ ನೀವು ಈಗಾಗಲೇ ನೋಡಿದ್ದೀರಿ. ಆಟೋ ಕೂಡ ನೋಡಬಹುದು, more than two percent rally ಕಂಡು ಬಂದಿದೆ. ಇದಕ್ಕೂ ಕೂಡ ಅಗೈನ್ ಇಂಟ್ರೆಸ್ಟ್ ಕಟ್ ಕಾರಣ ಆಗುತ್ತೆ. ಯಾಕೆಂತಂದ್ರೆ ಲೋನ್ಸ್ ಈಸಿಯಾಗಿ ಸಿಗ್ಲಿಕ್ಕೆ ಶುರುವಾದ್ರೆ, ಇಂಟ್ರೆಸ್ಟ್ ಕಡಿಮೆ ಆದ್ರೆ, ಸೊ ಆಗ ಪರ್ಚೇಸ್ ಮಾಡೋರ ನಂಬರ್ಸ್ ಜಾಸ್ತಿ ಆಗುತ್ತೆ. ಸೊ ಆ ಹೋಪ್ಸ್ ಮೇಲೆ ಈ ರೀತಿ ಪರ್ಫಾರ್ಮೆನ್ಸ್ ಕೊಟ್ಟಿದೆ. ಫೈನಾನ್ಷಿಯಲ್ ಸರ್ವಿಸಸ್ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. ಹಾಗೆ ಎಫ್ ಎಂ ಸಿ ಜಿ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ, ನೋಡಬಹುದು, zero point three nine. But ಇವತ್ತು ಅಂಡರ್ ಪರ್ಫಾರ್ಮ್ ಮಾಡಿದ್ದು ಎಸ್ಪೆಷಲಿ ಹೆವಿ ವೆಯ್ಟ್ ಸೆಕ್ಟರ್ ಅಂತಂದ್ರೆ I T half percent down fall ಅನ್ನೇ ಕೊಟ್ಟಿದೆ. ಮೀಡಿಯಾ ಒಂದೂವರೆ ಪರ್ಸೆಂಟ್ ಡೌನ್ ಆಗಿದೆ. ಮೆಟಲ್ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಫಾರ್ಮಾ ಕೂಡ ಡೌನ್ ಆಗಿದೆ. ಪಿ ಎಸ್ ಯು ಬ್ಯಾಂಕ್ಗಳು ಚೆನ್ನಾಗಿ ಪರ್ಫಾರ್ಮ್ ಮಾಡಿದಾವೆ. ಹಾಗೆ ಪ್ರೈವೇಟ್ ಬ್ಯಾಂಕ್ಗಳು ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡಿದಾವೆ. ರಿಯಾಲ್ಟಿ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಹೆಲ್ತ್ ಕೇರ್ ಡೌನ್ ಇದೆ. ಫಾರ್ಮಾ ಅಂಡ್ ಹೆಲ್ತ್ ಕೇರ್ ಎರಡು ಕೂಡ ಡೌನ್ ಇದೆ. ಕನ್ಸ್ಯೂಮರ್ ಡ್ಯೂರಬಲ್ಸ್ ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದಾವೆ. ನಿಫ್ಟಿ ಆಯಿಲ್ ಅಂಡ್ ಗ್ಯಾಸ್ ಇದು ಕೂಡ ಥರ್ಡ್ ಹೈಯೆಸ್ಟ್ ವೈಟೇಜ್ ಇರುವಂತಹ ಸೆಕ್ಟರ್. ಸೊ ಇಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂತು. Over all I T sector ಮಾತ್ರ ಇವತ್ತು ಸ್ವಲ್ಪ ಡ್ರಾಗ್ ಮಾಡ್ತು ಮಾರ್ಕೆಟ್ ಅನ್ನ. ಉಳಿದಂತೆ ಬೇರೆ ಹೆವಿ ವೇಟ್ ಸೆಕ್ಟರ್ಗಳಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಅದರಲ್ಲೂ ಬ್ಯಾಂಕಿಂಗ್ ಅಂಡ್ ಫೈನಾನ್ಷಿಯಲ್ಸ್ ಅಲ್ಲಿ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂತು. ನೋಡ್ಬೋದು ನೀವು ಇಲ್ಲಿ ಹನ್ನೆರಡು ಶೇರುಗಳಿದಾವೆ. ಹನ್ನೆರಡು ಶೇರುಗಳು ಕೂಡ ಪಾಸಿಟಿವ್ ಆಗಿ ಕ್ಲೋಸಿಂಗ್ ಅನ್ನು ಕೊಟ್ಟಿದ್ದಾವೆ. ಯಾವ ಕೂಡ ಇವತ್ತು ಡೌನ್ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟೇ ಇಲ್ಲ. I C I C I bank ಆಗ್ಬೋದು, S B I, P N B, Kotak Mahindra, Axis bank, H D F C bank. So ಎಲ್ಲೂ ಕೂಡ ನೋಡ್ಬೋದು, one point eight five percent positive performance ಕಂಡು ಬಂದಿದೆ. A U small finance bank. ಹಾಗೆ ನಾವು ನೆಕ್ಸ್ಟ್ ಫೈನಾನ್ಷಿಯಲ್ ಸರ್ವಿಸಸ್ಗೆ ಬಂದರೆ, ಸೊ ಇಲ್ಲೂ ಕೂಡ ನೋಡ್ಬೋದು, ಆರ್ ಇ ಸಿ ಇದೆ, I C I C I bank, P F C, S B I N, Kotak, Axis, H D F C. So ಎಲ್ಲ ಕಡೆ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್. ಇಲ್ಲಿ ಇಪ್ಪತ್ತು ಶೇರ್ಗಳಿದಾವೆ, ಹದಿನೇಳು ಪಾಸಿಟಿವ್ ಆಗಿ ಕ್ಲೋಸಿಂಗ್ ಅನ್ನು ಕೊಟ್ಟಿದ್ದಾವೆ, ಮೂರು ನೆಗೆಟಿವ್ ಆಗಿ ಕ್ಲೋಸಿಂಗ್ ಅನ್ನು ಕೊಟ್ಟಿದ್ದಾವೆ. ಸೊ ಆ ಮೂರನ್ನು ನೋಡ್ಬೋದು. ಎಸ್ ಬಿ ಐ ಕಾರ್ಡ್ ಸ್ವಲ್ಪ ಡೌನ್ ಫಾಲ್ ಕಂಡಿದೆ. S B I life under perform ಮಾಡಿದೆ. I C I C I general insurance ಮೂರುವರೆ ಪರ್ಸೆಂಟ್ ಡೌನ್ ಆಗಿದೆ. ಇಲ್ಲಿ ಸ್ವಲ್ಪ ಡೌನ್ ಫಾಲ್ ಕಂಡು ಬಂದಿದೆ, ಎಸ್ಪೆಷಲಿ ಈ ಮೂರು ಷೇರುಗಳಲ್ಲಿ. ಇನ್ನು ಉಳಿದಂತೆ ಎಲ್ಲ ಷೇರುಗಳು ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದ್ದಾವೆ.
ಸೊ ನೆಕ್ಸ್ಟ್ ನಮ್ಮ ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ ಒಂದು ಒಳ್ಳೆ ನ್ಯೂಸ್ ಬಂದಿದೆ. ಅದೇನಂತ ನೋಡೋದಾದ್ರೆ G S T collection data, February G S T collection data ಬಂದಿದೆ ನೋಡಬಹುದು. India's G S T collection increases twelve point five percent to rupees one point six eight lakh crore in February. So ಒಳ್ಳೆ ಪ್ರಮಾಣದಲ್ಲಿ ಜಿ ಎಸ್ ಟಿ ಕೂಡ ಕಲೆಕ್ಟ್ ಆಗ್ತಾ ಇದೆ. ಜಿ ಎಸ್ ಟಿ ಚೆನ್ನಾಗಿ ಕಲೆಕ್ಟ್ ಆಗ್ತಾ ಇದೆ ಅಂತಂದ್ರೆ ನಮ್ಮ ಎಕಾನಮಿ ಸ್ಟ್ರಾಂಗ್ ಇದೆ ಅನ್ನೋದನ್ನ ತೋರಿಸುತ್ತೆ. ಜೊತೆಗೆ ಜನರ ಕೈಯಲ್ಲಿ ದುಡ್ಡಿದೆ, ಹಾಗಾಗಿ ಅವರು ಸಾಕಷ್ಟು ವಸ್ತುಗಳನ್ನ ಪರ್ಚೇಸ್ ಮಾಡ್ತಿದ್ದಾರೆ, ಹಣದ ಹರಿವು ಚೆನ್ನಾಗಿದೆ ಅನ್ನೋದನ್ನ ತೋರಿಸುತ್ತೆ. ಇದು ಆಕ್ಚುಲಿ ಎಕಾನಮಿಗೆ ಗುಡ್ ನ್ಯೂಸ್. ಆದ್ರೆ ರೇಟ್ ಕಟ್ಸ್ ವಿಚಾರಕ್ಕೆ ಬಂದ್ರೆ ಅಬ್ವಿಯಸ್ಲಿ ಸ್ವಲ್ಪ ನೆಗೆಟಿವ್ ಪಾಯಿಂಟ್ ಆಗುತ್ತೆ. ಬಟ್ ಇದನ್ನೇ ಕನ್ಸಿಡರ್ ಮಾಡ್ಯಾರೇನು ಅವರೇನು ರೇಟ್ ಕಟ್ಸ್ ಅನ್ನ ಮಾಡೋದಿಲ್ಲ. ಯಾಕೆಂತಂದ್ರೆ ಈಗಾಗಲೇ ಲಿಕ್ವಿಡಿಟಿ ಮಾರ್ಕೆಟ್ ಅಲ್ಲಿ ಇದೆ ಅಂತಂದ್ರೆ ರೇಟ್ ಕಟ್ ಯಾಕೆ ಮಾಡಬೇಕು ಅನ್ನುವಂತ ಪ್ರಶ್ನೆ ಬರುತ್ತೆ. ಬಟ್ ಇದಕ್ಕೂ ಅದಕ್ಕೂ ಅಷ್ಟು ಸ್ಟ್ರೈಟ್ ಲಿಂಕ್ ಮಾಡೋಕ್ಕಾಗೋದಿಲ್ಲ. ಬಟ್ ಸ್ಟಿಲ್ ಇದು ಮಾರ್ಕೆಟ್ಗೆ ಹಾಗೂ ಎಕಾನಮಿಕ್ ಪಾಯಿಂಟ್ ಆಫ್ ವ್ಯೂ ನಲ್ಲಿ ನೋಡೋದಾದ್ರೆ ಒಳ್ಳೆ ನ್ಯೂಸ್ ಆಗುತ್ತೆ. ಇವತ್ತು ಬಂದಿರುವಂತ ನ್ಯೂಸ್ ಹಾಗೂ ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ಬಂದಿರುವಂತ ನ್ಯೂಸ್ ನೋಡೋಣ, ಇದಕ್ಕೇನಾದ್ರೂ ನಾಳೆ ಮಾರ್ಕೆಟ್ ರಿಯಾಕ್ಟ್ ಮಾಡುತ್ತಾ ಅಂತ. ಕೆಲವು ಸಲ ಏನಾಗುತ್ತೆ, ಹಿಂದಿನ ದಿನ ಮಾರ್ಕೆಟ್ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟ ಮೇಲೆ ನೆಕ್ಸ್ಟ್ ಡೇ ಫ್ಲಾಟಿಶ್ ಪರ್ಫಾರ್ಮೆನ್ಸ್ ಇರ್ಬೋದು ಅಥವಾ ಅಲ್ಪ ಸ್ವಲ್ಪ ಮೇಲೆ ಅಥವಾ ಕೆಳಗಡೆ ಆಗುವಂತ ಚಾನ್ಸಸ್ ಇರುತ್ತೆ. ಹಾಗಾಗಿ ಆ ಒಂದು ಕಾರಣಕ್ಕೂ ಕೂಡ ನಾಳೆ ಮಾರ್ಕೆಟ್ ಫೋಕಸ್ ಅಲ್ಲಿ ಇರಬೇಕಾಗುತ್ತೆ. ಹಾಗೆ ನಾಳೆ ಮಾರ್ಕೆಟ್ ನಾಳೆ ಮಾರ್ಕೆಟ್ ಅಂತ ಹೇಳ್ತಿದ್ದೀನಿ, ಕಾರಣ ನಾಳೆ ಕೂಡ ಮಾರ್ಕೆಟ್ ಓಪನ್ ಇರುತ್ತೆ. ನಾಳೆ ಸಾಟರ್ಡೆ ಅಂತ ಎಲ್ರಿಗೂ ಗೊತ್ತಿದೆ. ಸಾಟರ್ಡೆ ಕೂಡ ಮಾರ್ಕೆಟ್ ಓಪನ್ ಇರುತ್ತೆ. ಯಾಕಂದ್ರೆ ಈ ಹಿಂದೆ ಆಕ್ಚುಲಿ ಜನವರಿಯಲ್ಲಿ ಒಂದು ಸಾಟರ್ಡೆ ಮಾರ್ಕೆಟ್ ಓಪನ್ ಇರುತ್ತೆ ಅಂತ ಅನೌನ್ಸ್ಮೆಂಟ್ ಅನ್ನ ಮಾಡಿತ್ತು ಎಕ್ಸ್ಚೇಂಜಸ್. ಆದ್ರೆ ಅವತ್ತು ಫುಲ್ ಡೇ ಮಾರ್ಕೆಟ್ ಇತ್ತು. ಕಾರಣ ಜನವರಿ ಇಪ್ಪತ್ತೆರಡನೇ ತಾರೀಕು ಹಾಲಿಡೇ ಆಗಿ ಘೋಷಣೆ ಮಾಡಿದ್ರು ರಾಮ ಮಂದಿರ ಓಪನಿಂಗ್. ಹಾಗಾಗಿ ಅಲ್ಲಿ ಒಂದು ಕಾರಣಕ್ಕೆ ಸಾಟರ್ಡೆ ಮಾರ್ಕೆಟ್ ಓಪನ್ ಇರುತ್ತೆ ಅಂತ ಹೇಳಿತ್ತು ಸೆಬಿ ಹಾಗೂ ಎಕ್ಸ್ಚೇಂಜಸ್. ಆದ್ರೆ ಆ ಕಾರಣ ಫುಲ್ಫಿಲ್ ಆಗ್ಲಿಲ್ಲ. ಹಾಗಾಗಿ ಅದನ್ನ ನಾಳೆ ನಡೆಸ್ತಿದ್ದಾರೆ. ಸೊ ಅದೇನಪ್ಪಾ ಅಂತಂದ್ರೆ, ನನಗಾಗ್ಲೇ ಇದ್ರ ಬಗ್ಗೆ ಅವತ್ತು ವಿಡಿಯೋ ಮಾಡಿದ್ದೆ ಜನವರಿಯಲ್ಲಿ. ಡಿಸಾಸ್ಟರ್ ರಿಕವರಿ ಸೈಟ್ ಅಲ್ಲಿ ಸ್ಪೆಷಲ್ ಟ್ರೇಡಿಂಗ್ ಸೆಷನ್ ಇರುತ್ತೆ ನಾಳೆ. ನಾಳೆ ನಾವು ಟೈಮಿಂಗ್ ಅನ್ನು ನೋಡೋದಾದ್ರೆ ಆಕ್ಚುಲಿ ಎರಡು ಸೆಷನ್ ಅಲ್ಲಿ ನಾಳೆ ಮಾರ್ಕೆಟ್ ಓಪನ್ ಇರುತ್ತೆ. ಮೊದಲನೇ ಸೆಷನ್ ನೋಡಬಹುದು, ಒಂಬತ್ತು ಹದಿನೈದಕ್ಕೆ ಶುರುವಾಗುತ್ತೆ, ಟಿಲ್ ಟೆನ್ ಎ ಎಂ ವರೆಗೂ ಇರುತ್ತೆ. ಒಂಬತ್ತು ಹದಿನೈದರಿಂದ ಹತ್ತು ಗಂಟೆವರೆಗೂ. ಸೊ ನಲವತ್ತೈದು ನಿಮಿಷ ಇರುತ್ತೆ. ಹಾಗೆ pre market nine A M ಇಂದ nine point zero eight A M ವರೆಗೂ ಇರುತ್ತೆ. ಸೊ ಎಂಟು ನಿಮಿಷ ಪ್ರೀ ಮಾರ್ಕೆಟ್ ಸೆಷನ್ ಇರುತ್ತೆ. ಅದರ ನಂತರ ನೈನ್ ಫಿಫ್ಟೀನ್ಗೆ ನಾರ್ಮಲ್ ಮಾರ್ಕೆಟ್ ಶುರು ಆಗುತ್ತೆ. ಫಾರ್ಟಿ ಫೈವ್ ಮಿನಿಟ್ಸ್ ರನ್ ಆಗುತ್ತೆ. ಇದು ನಮ್ಮ ಓಲ್ಡ್ ಪ್ಲಾಟ್ಫಾರ್ಮ್ ಏನಿರುತ್ತೆ ಅದೇ ಪ್ಲಾಟ್ಫಾರ್ಮ್ ಅಲ್ಲಿ ಕಂಟಿನ್ಯೂ ಆಗುತ್ತೆ. ಅದನ್ನ ಪ್ರೈಮರಿ ಸೈಟ್ ಅಂತ ಕೂಡ ಕರೀತಾರಲ್ಲ, ಸೊ ಈ ಪ್ರೈಮರಿ ಸೈಟ್ ಅಲ್ಲೇ ಕಂಟಿನ್ಯೂ ಆಗುತ್ತೆ. ಆದ್ರೆ ನೆಕ್ಸ್ಟ್ ಸೆಕೆಂಡ್ ಸೆಷನ್ ಇರುತ್ತೆ. ಸೊ ನೋಡಬಹುದು, second session which involves switch over to the disaster recovery site runs from eleven thirty A M to twelve thirty P M. So ಅದು ಕೂಡ ಒನ್ ಅವರ್ ಇರುತ್ತೆ, ಹನ್ನೊಂದುವರೆಯಿಂದ ಹನ್ನೆರಡುವರೆವರೆಗೂ. ಇದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಅಂದ್ರೆ ಎರಡು ಕೂಡ ಇಂಪಾರ್ಟೆಂಟೇ, ಬಟ್ ಇದನ್ನ ಡಿಸಾಸ್ಟರ್ ರಿಕವರಿ ಸೈಟ್ ಅಲ್ಲಿ ರನ್ ಮಾಡ್ತಾರೆ. ಫಸ್ಟ್ ಪ್ರೈಮರಿ ಸೈಟ್ ಅಲ್ಲಿ ಇರುತ್ತೆ, ಸೆಕೆಂಡ್ ಡಿಸಾಸ್ಟರ್ ರಿಕವರಿ ಸೈಟ್ ಅಲ್ಲಿ ಇರುತ್ತೆ. ಯಾಕೆಂತಂದ್ರೆ ಇನ್ ಕೇಸ್ ಏನಾದರೂ ಸಮಸ್ಯೆ ಆದ್ರೆ ಪ್ರೈಮರಿ ಸೈಟ್ ಅಲ್ಲಿ ಇಮಿಡಿಯೇಟ್ಲಿ ಶಿಫ್ಟ್ ಮಾಡಿಕೊಂಡು ನಾವು ರನ್ ಮಾಡ್ಲಿಕ್ಕೆ ಸಾಧ್ಯನಾ ಅನ್ನೋದನ್ನ ಚೆಕ್ ಮಾಡ್ಲಿಕ್ಕೆ ಈಗಾಗಲೇ ಸಾಕಷ್ಟು ಸಲ ಚೆಕ್ ಮಾಡಿದ್ದಾರೆ. ಬಟ್ ಅಗೇನ್ ಅದನ್ನ ಲೈವ್ ಆಗಿ ಚೆಕ್ ಮಾಡ್ಲಿಕ್ಕೆ ಪ್ರಯತ್ನ ಪಡ್ತಿದ್ದಾರೆ ಮಾರ್ಕೆಟ್ ಓಪನ್ ಇಟ್ಟು. ಇನ್ ಕೇಸ್ ಫಾರ್ ಎಕ್ಸಾಂಪಲ್ ಏನಾದರೂ ಒಂದು ಸಮಸ್ಯೆ ಆಯ್ತು ಅಂದ್ರೆ ಮಾರ್ಕೆಟ್ ಅನ್ನ ಯಾರೋ ಹ್ಯಾಕ್ ಮಾಡಿದ್ರು ಅಂತಾನೆ ಇಟ್ಕೊಳ್ಳಿ. ಫಾರ್ ಎಕ್ಸಾಂಪಲ್ ಅಂದ್ರೆ ಪ್ರೈಮರಿ ಸೈಟ್ ಅನ್ನ. ಸೊ ಅಂತ ಸಮಯದಲ್ಲಿ ಪ್ರೈಮರಿ ಸೈಟ್ ಅಲ್ಲಿ ಇಮಿಡಿಯೇಟ್ಲಿ ಸ್ಟಾಪ್ ಮಾಡಿ ಈ ಎಮರ್ಜೆನ್ಸಿ ಸೈಟ್ ಅಥವಾ ಡಿಸಾಸ್ಟರ್ ರಿಕವರಿ ಸೈಟ್ ಏನಿರುತ್ತೆ ಅಲ್ಲಿ ಟ್ರೇಡಿಂಗ್ ಅನ್ನ ಕಂಟಿನ್ಯೂ ಮಾಡೋದು. ಯಾಕಂದ್ರೆ ಅಲ್ಲಿ ಸಮಸ್ಯೆ ಆಗಿದೆ, ಸಮಸ್ಯೆ ಆಗಿರುವಂತದ್ದನ್ನ ಇಮಿಡಿಯೇಟ್ಲಿ ಬಂದ್ ಮಾಡೋದು. ಇಲ್ಲಿ ಎಮರ್ಜೆನ್ಸಿ ಸೈಟ್ ಅಥವಾ ಡಿಸಾಸ್ಟರ್ ರಿಕವರಿ ಸೈಟ್ ಏನಿರುತ್ತೆ ಅಂದ್ರೆ ರೆಡಿನೇ ಇರುತ್ತೆ, ಇಮಿಡಿಯೇಟ್ಲಿ ಅಲ್ಲಿ ಸೆಷನ್ ಕಂಟಿನ್ಯೂ ಮಾಡೋದು. ಸೊ ಈ ರೀತಿ ಮಾಡೋದನ್ನ ಟೆಸ್ಟ್ ಮಾಡ್ಲಿಕ್ಕೋಸ್ಕರ ನಾಳೆ ಮಾರ್ಕೆಟ್ ಓಪನ್ ಇರುತ್ತೆ. ಅಂದ್ರೆ ನೀವು ಎಲ್ಲರೂ ಬೈ ಸೆಲ್ಲಿಂಗ್ ಎಲ್ಲಾನು ಕೂಡ ಮಾಡ್ಬೋದು. ಬಟ್ ನಾಳೆ ರಿಸ್ಟ್ರಿಕ್ಷನ್ಸ್ ಇರುತ್ತೆ ಸ್ಟಾಕ್ಗಳಿಗೆ. ಅಂದ್ರೆ ಪ್ರತಿ ಸ್ಟಾಕ್ ಕೂಡ ಲೋಯರ್ ಸರ್ಕ್ಯೂಟ್, ಅಪ್ಪರ್ ಸರ್ಕ್ಯೂಟ್ ಇರುತ್ತೆ. ಅದಕ್ಕಿಂತ ಜಾಸ್ತಿ ಮೇಲೇನೂ ಹೋಗಲ್ಲ, ಕೆಳಗಡೆನೂ ಹೋಗಲ್ಲ. ಯಾಕಂದ್ರೆ ಇಷ್ಟು ದಿನ ನಾವು ನೋಡ್ತಾ ಇದ್ವಿ ಎಫ್ ಅಂಡ್ ಓ ಸೆಗ್ಮೆಂಟ್ ಅಲ್ಲಿ ಇರುವಂತಹ ಸ್ಟಾಕ್ಗಳಿಗೆ ಯಾವುದೇ ರೀತಿಯ ಸರ್ಕ್ಯೂಟ್ಸ್ ಇರೋದಿಲ್ಲ. ಆದ್ರೆ ನಾಳೆ ಆ ಸ್ಟಾಕ್ಗಳಿಗೂ ಕೂಡ ಸರ್ಕ್ಯೂಟ್ಸ್ ಇರುತ್ತೆ. ಸೊ ಇಲ್ಲಿ ನೋಡಬಹುದು, exchanges have imposed five percent lower price band for all stocks including those that trade in the derivative segment. So ಎಲ್ಲ ಸ್ಟಾಕ್ಗಳಿಗೂ ಕೂಡ ಫೈವ್ ಪರ್ಸೆಂಟ್ ಇರುತ್ತೆ ಡಿರೈವೇಟಿವ್ ಇರೋರಿಗೆ. ಆದ್ರೆ ಬೇರೆ ಸ್ಟಾಕ್ಗಳು ಏನು ಅವುಗಳ ಸರ್ಕ್ಯೂಟ್ಸ್ ಇರುತ್ತೆ, ಕೆಲವೊಂದು ಐದು ಇರುತ್ತೆ, ಕೆಲವೊಂದು ಹತ್ತು ಪರ್ಸೆಂಟ್ ಇರುತ್ತೆ, ಕೆಲವೊಂದು ಇಪ್ಪತ್ತು ಪರ್ಸೆಂಟ್ ಸರ್ಕ್ಯೂಟ್ ಇರುತ್ತೆ. ಅವೆಲ್ಲ ಆಸ್ ಯೂಶುವಲ್ ಕಂಟಿನ್ಯೂ ಆಗುತ್ತೆ. ಬಟ್ ಎಫ್ ಅಂಡ್ ಓದಲ್ಲಿ ಇರೋಕೆ ಮಾತ್ರ ಫೈವ್ ಪರ್ಸೆಂಟ್ ಸರ್ಕ್ಯೂಟ್ ಇರುತ್ತೆ. ಜೊತೆಗೆ ಟೂ ಪರ್ಸೆಂಟ್ ಕೆಲವು ಸ್ಟಾಕ್ಗಳಿಗೆ ಸರ್ಕ್ಯೂಟ್ ಇರುತ್ತೆ, ನಿಮ್ಗೆಲ್ರಿಗೂ ಗೊತ್ತಿದೆ. ಎ ಎಸ್ ಎಂ ಲಿಸ್ಟ್ ಅಲ್ಲಿ ಇರುವಂತವಕ್ಕೆ ಅವುಗಳು ಆಸ್ ಯೂಶುವಲ್ ಟೂ ಪರ್ಸೆಂಟೇ ಇರುತ್ತೆ. ಸೊ ಅವುಗಳಲ್ಲೇನು ಬದಲಾವಣೆ ಆಗೋದಿಲ್ಲ. ಇಷ್ಟು ದಿನ ಸರ್ಕ್ಯೂಟ್ಸ್ ಇಲ್ಲದೆ ಇರುವಂತಹ ಸ್ಟಾಕ್ ಅಲ್ಲಿ ಫೈವ್ ಪರ್ಸೆಂಟ್ ಸರ್ಕ್ಯೂಟ್ ಇರುತ್ತೆ. ಇನ್ನುಳಿದಂತೆ ಆ ಹಳೆ ಸರ್ಕ್ಯೂಟ್ಸ್ ಕಂಟಿನ್ಯೂ ಆಗುತ್ತೆ ಬೇರೆ ಸ್ಟಾಕ್ಗಳಿಗೆ. ಹಾಗೆ ನಾ ಟ್ರೇಡಿಂಗ್ ಬಗ್ಗೆ ಬರೋದಾದ್ರೆ ಖಂಡಿತ ನಾಳೆ ಅವಾಯ್ಡ್ ಮಾಡೋದು ಬೆಟರ್. ಗೊತ್ತಿಲ್ಲ ಯಾವ ರೀತಿ ರಿಯಾಕ್ಷನ್ ಇರುತ್ತೆ ಅಂತ, ಕೆಲವೊಂದ್ಸಲ ವೋಲಟೈಲ್ ಪರ್ಫಾರ್ಮೆನ್ಸ್ ಇರ್ಬೋದು. ಸೊ ಹಾಗಾಗಿ ಅವಾಯ್ಡ್ ಮಾಡೋದು ಬೆಟರ್ ಅಂತಾರೆ ತುಂಬಾ ಜನ ಎಕ್ಸ್ಪರ್ಟ್ಸ್. ನಾನು ಕೂಡ ಅದನ್ನೇ ಹೇಳ್ತೀನಿ, ಟ್ರೇಡಿಂಗ್ ಮಾಡೋರು ನಾಳೆ ಸೆಷನ್ ಅನ್ನ ಅವಾಯ್ಡ್ ಮಾಡೋದೇ ಬೆಟರ್ ಅನ್ಸುತ್ತೆ. ಬಟ್ ನಿಮ್ಮ ರಿಸ್ಕ್ ಟೇಕಿಂಗ್ ಎಬಿಲಿಟಿ ಮೇಲೆ ಡಿಸಿಷನ್ ತಗೊಳ್ಬೋದು. ಯೂಶಲಿ ಅವರ ಸೆಟಪ್ಗಳು ಗೊತ್ತಿರುತ್ತೆ, ಅವ್ರಿಗಾಗಲೇ ಪ್ರಿಪೇರ್ ಆಗಿರ್ತಾರೆ. ಅಬ್ವಿಯಸ್ಲಿ ಟ್ರೇಡಿಂಗ್ ಮಾಡೋರು ಯಾರು ನಾಳೆ ಮಾರ್ಕೆಟ್ ಓಪನ್ ಆದ್ಮೇಲೆ ಡಿಸೈಡ್ ಮಾಡೋದಿಲ್ಲ, ನಾಳೆ ಟ್ರೇಡ್ ಮಾಡಬೇಕಾ ಬೇಡವಾ ಅನ್ನೋದನ್ನ ಇವತ್ತು ರಾತ್ರಿನೇ ಡಿಸೈಡ್ ಮಾಡಿರ್ತಾರೆ. ಸ್ಟಿಲ್ ನನ್ನ ಕಡೆಯಿಂದ ಕೂಡ ನಾನು ಅವಾಯ್ಡ್ ಮಾಡಲಿಕ್ಕೆ ಪ್ರಿಫರ್ ಮಾಡ್ತೀನಿ. ಜೊತೆಗೆ ನಾಳೆ ಡೆಲಿವರಿ ಇರೋದಿಲ್ಲ, ಅಂದ್ರೆ ನೀವು ತಗೊಳ್ಬೋದು, ಬಟ್ ನಿಮ್ಮ ಡಿಮ್ಯಾಟ್ ಅಕೌಂಟ್ಗೆ ಶೇರುಗಳು ಕ್ರೆಡಿಟ್ ಆಗಕ್ಕೆ ಒಂದಿನ ಎಕ್ಸ್ಟ್ರಾನೇ ಟೈಮ್ ತಗೊಳ್ತವೆ. ಯಾಕಂದ್ರೆ ಇನ್ ಕೇಸ್ ಶುಕ್ರವಾರದ ಸೆಷನ್ ಇವತ್ತಲ್ಲಿ ತಗೊಂಡಿದ್ರೆ ನಿಮಗೆ ಸೋಮವಾರ ಕ್ರೆಡಿಟ್ ಆಗ್ತಿತ್ತು. ಬಟ್ ನಾಳೆ ತಗೊಳ್ಳೋದ್ರಿಂದ, ನಾಳೆ ಸ್ಪೆಷಲ್ ಟ್ರೇಡಿಂಗ್ ಸೆಷನ್ ಇರೋದ್ರಿಂದ ನಿಮಗೆ ಸೋಮವಾರ ಕ್ರೆಡಿಟ್ ಆಗೋದಿಲ್ಲ, ಮಂಗಳವಾರ ಕ್ರೆಡಿಟ್ ಆಗುತ್ತೆ ನಿಮ್ಮ ಅಕೌಂಟ್ಗೆ. ಸೊ ಆ ರೀತಿ ಇರುತ್ತೆ, ಒನ್ ಒನ್ ಡೇ ಲೇಟ್ ಆಗುತ್ತೆ. ಯಾಕಂದ್ರೆ derivative sorry delivery segment close ಇರುತ್ತೆ ನಾಳೆ. ನೀವು ತಗೊಳ್ಬೋದು, ಸೆಲ್ ಮಾಡ್ಬೋದು, ಬೈ ಮಾಡ್ಬೋದು, ಎಲ್ಲಾನು ಮಾಡ್ಬೋದು, ಬಟ್ ನಿಮ್ಮ ಡಿಮ್ಯಾಟ್ ಅಕೌಂಟ್ಗೆ ಬರೋಕ್ಕೆ ಒಂದಿನ ಲೇಟ್ ಆಗುತ್ತೆ. ಸೊ ಇದಿಷ್ಟು ಒಂದಷ್ಟು ಬೇಸಿಕ್ಸ್ ನಾಳೆಯ ಮಾರ್ಕೆಟ್ ಬಗ್ಗೆ. ಹಾಗೆ ಇವತ್ತಿನ ಮಾರ್ಕೆಟ್ ಬಗ್ಗೆ ಒಂದಷ್ಟು ವಿಚಾರಗಳು ಗೊತ್ತಾಗಿದೆ ಅಂದ್ಕೊಳ್ತೀನಿ. ಹಾಗೆ ಜಿ ಎಸ್ ಟಿ ಕಲೆಕ್ಷನ್ ಬಗ್ಗೆ ಕೂಡ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.